15 ದಿನ ಆಯ್ತು, ಇವತ್ತು 15 ದಿನಕ್ಕೆ ಕಾಲಿಟ್ಟಿದೆ. ನಿಮ್ಮ ಅಡ್ವೊಕೇಟ್ ಆಗಿ ಹೇಳಬೇಕಾಗತ್ತೆ, ಆ್ಯಕ್ಚುಲಿ ನಾನು ಕೇಳಬೇಕು ನಿಮಗೆ, ಈ ತನಿಖೆಯಲ್ಲಿ 15 ದಿನ ಕಳೆದಿದೆ, ಇದರ ಮಧ್ಯದಲ್ಲಿ ಏನಾದರೂ ಪ್ರೆಸ್ ಮೀಟ್ ಮಾಡುವಂಥದ್ದು ಅಥವಾ ಇದ್ರ ಬಗ್ಗೆ ಮಾಹಿತಿಗಳು ಕೊಡುವಂಥ ಸಾಧ್ಯತೆಗಳು ಇದೆಯಾ, ಹೇಗೆ ಅನ್ನುವಂಥದ್ದು?
ಪ್ರತಿ ದಿವಸ ಕೊಡಬೇಕಾಗಿದೆ SIT ಏನಲ್ಲಿ ನಡೀತು ಅಂತ. ಇಲ್ಲಿವರೆಗೂ ಅವ್ರು ಮುಚ್ಚಿಕೊಂಡ್ ಬಂದಿರೋದೇ ಒಂದು ದೊಡ್ಡ ಅನುಮಾನಕ್ಕೆ ಈಡು ಮಾಡ್ತಾ ಇದೆ. ಈಗ ನಾವುಗಳು ಈಗ ಏನು ಹೇಳ್ತಾ ಇದ್ದಾರೆ, SITನ ಮುಸ್ತಿ ಮುಸ್ತಿ ಅಂತ ಇದ್ದಾರಾ? ನಾವೊಂದು ರಿಟ್ ಪಿಟಿಷನ್ ಹೈಕೋರ್ಟ್ಗೋ ಸುಪ್ರೀಂ ಕೋರ್ಟ್ಗೋ ಹಾಕಿ ನಮಗೆ ಸರ್ಕಾರದ ಮೇಲೆ SIT ಅವ್ರ ಮೇಲೆ ಅನುಮಾನ ಇದೆ ಅಂತ ಏನಾದರೂ ವ್ಯಕ್ತಪಡಿಸಿ ಪ್ರೈಮಾ ಫೇಶಿ ಏನಾದರೂ ಅಲ್ಲಿ ಡಾಕ್ಯುಮೆಂಟ್ ಇಡಿಸಿದ್ರೆ, ಇನ್ಕ್ಲೂಡಿಂಗು ಇದುವರೆಗೂ ಅವ್ರು ಯಾವುದೇ ಮಾಹಿತಿನ ಬಹಿರಂಗಪಡಿಸಿಲ್ಲ ಅಂತ ಏನಾದರೂ if you appeal it ಅನ್ನೋ ವಿತ್ ರೆಕಾರ್ಡ್ಸು 100% ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ಇಂಟರ್ವೆನ್ ಆಗಿ ಅವರು ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆವಾಗ ಸರ್ಕಾರದ ಕೈಯಿಂದ SIT ಹೊರಟೋಗುತ್ತೆ. ಈಗ ಸರ್ಕಾರ ನಾನೇ ಬಾಸು ಅಂತ ಅನ್ಕೊಂಡು ಇವರೆಲ್ಲ ಹುಚ್ಚಾಟ ಮೆರಿತಾ ಇದ್ದಾರೆ. ಇನ್ ಕೇಸ್ ನಾವೇನಾದರೂ ಇದು ಅಲ್ಲಿ ಸಿಕ್ಕಿರೋದು ನಿಜ, ಅದು ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಅದನ್ನು ಪ್ರೊಟೆಕ್ಷನ್ ಮಾಡಿ ಮಡಗಿರೋದು ನಿಜ, ಅದು DNA ಮತ್ತು ಫಾರೆನ್ಸಿಕ್ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು ನಿಜ. ಸರ್, ಈಗ ಅಲ್ಲಿ ಸಿಕ್ಕಿರೋದನ್ನ ಯಾರು ಕೊಡ್ತೀರಾ? ಫೈನ್, ಇವಾಗ SIT ಮುಚ್ಚಾಕ್ಬಿಟ್ಟು ಅಲ್ಲಿ ಸಿಕ್ಕಿರೋ ಒಂದು ಉತ್ಖನಗಳನ್ನ ಯಾರು ಕೊಡ್ತೀರಾ? ಮುಖ್ಯಮಂತ್ರಿಗಳು ಕೊಡ್ತೀರಾ? ಇಲ್ಲ ಇವ್ರಿಗೆ ಯಾರೇ ಬೇರೆ ಪರಮೇಶ್ವರ್ ಕೊಡ್ತೀರಾ? ಅಥವಾ DGP ಕೊಡ್ತೀರಾ? ಅಥವಾ SIT chief ತೊಗೊಂಡೋಗಿ ಮನೇಲಿ ಮಾಡ್ಕೊಳಕ್ಕಾಗತ್ತಾ? ಸರ್, ಆ ಉತ್ಖನಗಳನ್ನು DNA test ಮಾಡಿಬಿಟ್ಟು ಇವ್ರು ಫಸ್ಟು ಪೇಪರು ಮತ್ತು ಟೆಲಿವಿಷನ್ ಅನೌನ್ಸ್ಮೆಂಟ್ ಮಾಡಬೇಕಾಗುತ್ತೆ. ಈ ಉತ್ಖನಗಳು ಸಿಕ್ಕಿದೆ, ಯಾರಿಗಾರು ಮಿಸ್ಸಿಂಗ್ ಆಗಿರೋರು ಬಂದು ನಮಗೆ ದಯಮಾಡಿ ನಿಮ್ಮ ಮಿಸ್ಸಿಂಗ್ ಆಗಿರೋ ಡೀಟೇಲ್, ಯಾಕಂದರೆ 474 ಜನ ಮಿಸ್ ಆಗಿದ್ದಾರೆ. 474 ಇದು 9 ಏನು ಸಿಕ್ಕಿದೆ ಅದು ನಿಜ. ಸೊ ಹಂಗಾಗಿ ಸೊ ಬೇಸಿಕಲಿ ಆ ಕೆಲಸ ಬಾಕಿ ಇದೆ ಸರ್. ಆ ಕೆಲಸ
ಅಂದರೆ ಅನಾಮಿಕಾ ನಿನ್ನೆನೂ ಕೂಡ ಹೇಳ್ತಾರೆ, ಅಂದರೆ ಕಾನ್ಫಿಡೆನ್ಸ್ನು ಕೂಡ ಕಡಿಮೆ ಆಗಿಲ್ಲ ಅನ್ನುವಂಥದ್ದು ಅವ್ರು ಹೇಳೋ ಮಾಹಿತಿ ಪ್ರಕಾರ. 30 ಸ್ಪಾಟ್ಗಳಲ್ಲಿ ಇನ್ನೂ 300 ಹೆಣಗಳು ಅಥವಾ ಅಲ್ಲಿ ಅಸ್ಥಿಪಂಜರಗಳು ಸಿಗ್ಬಹುದು ಅನ್ನುವಂತಹ ಮಾಹಿತಿಗಳನ್ನು ಹೇಳ್ತಾ ಇದ್ದಾರೆ. ಸಾಧ್ಯತೆ ಇದೆಯಾ SIT ಇನ್ನೂ ಕೂಡ ಅದನ್ನ ತನಿಖೆ ಮಾಡುವಂಥದ್ದಾಗತ್ತಾ?
ಸರ್, ಇವರು ನಮ್ಮ ಇನ್ಫಾರ್ಮರು, ನಾನು ಹೆಸರು ಹೇಳಕ್ ಹೋಗಲ್ಲ. ಪ್ಲೀಸ್, ಕಲೇರಿ ಪೆಟ್ರೋಲ್ ಬಂಕ್ ಹತ್ರ 500 ಮೀಟರ್ ದೂರದಲ್ಲಿ 12 ವರ್ಷದ ಮಗುವನ್ನ
ಹಾಗೆ ಅದನ್ನ ತೋರಿಸ್ಬೋದಾ ಸರ್?
ಆಯ್ತು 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 ಆಯ್ತು, ತೋರಿಸ್ಕೊಳ್ಳಿ. ಇದು ನಮ್ಮ ಇನ್ಫಾರ್ಮರು. ಓಕೆ ಸರ್, ಇವರು ಕಲೇರಿ ಪೆಟ್ರೋಲ್ ಬಂಕ್ ಹತ್ರ 500 ಮೀಟರ್ ದೂರದಲ್ಲಿ ಒಂದು 12 ವರ್ಷ ಮಗುನ ಊತಾಕಿದ್ದಾನೆ ಅಂತ ಇದೇ ಭೀಮಾ ಸ್ವಇಚ್ಛೆ ಹೇಳಿಕೆಯಲ್ಲಿ ಹೇಳಿದ್ದಾನೆ ಅಲ್ಲಿ. ಓಕೆ, ಅದನ್ನು ಅಗದೇ ಇಲ್ಲ SIT ಅವರು, ಅದನ್ನು ಅಗದೇ ಇಲ್ಲ. ಸೊ ಅಲ್ಲಿರೋ ಇನ್ಫಾರ್ಮರ್ ಹೇಳ್ತಾ ಇದ್ದಾರೆ, ಅಲ್ಲಿ ಇನ್ಫಾರ್ಮರ್ ನನಗೆ ಹೇಳಿರೋದು ಸರ್ ಇದನ್ನು ಅಗಸಿ ಫಸ್ಟು. ಸರ್, ಇವ್ರು ಅನ್ಕೊಂಡಿದ್ದಾರೆ SIT ಅವ್ರನ್ನ ಯಾರು ಮಾನಿಟರ್ ಮಾಡ್ತಾ ಇಲ್ಲ ಅಂತ, ಅಲ್ಲಿರೋರೇ ಸಾಕಷ್ಟು ಜನ ಮಾನಿಟರ್ ಮಾಡ್ತಾ ಇದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.